Anantnag ಅವ್ರನ್ನ ಅಂದ್ರೆ ಗೋಪು ಅವ್ರನ್ನ ಕಲ್ಪನವರು ಬಸ್ ಸ್ಟ್ಯಾಂಡ್ಗೆ ಬಿಡಬೇಕಾದ್ರೆ ಬರೋದು ಇದೇ ರಸ್ತೆಯಲ್ಲಿ. ಆ ಬೆಟ್ಟ ಎಲ್ಲ ಹಾಗೆ ಇದೆ ನೋಡಿ. ಇದೇ ಕರ್ವಲ್ಲೇ ಇಲ್ಲೇ ಅನಂತ್ನಾಗ್ ಸರು ಬರೋದು. ಅಲ್ಲಿ ದೂರದಲ್ಲಿ ಒಂದು ಶಾಲೆ ಇದೆಯಲ್ಲ, ಆ ಶಾಲೆ ಇವತ್ತಿಗೂ ಇದೆಯಂತೆ. ಅದನ್ನ ಅವ್ರನ್ನೆಲ್ಲ ಮಾತಾಡಿಸ್ತೀನಿ ನಾನು. ಈ ಮಾರ್ಕ್ ಮಾಡಿದ್ದೀನಿ ನೋಡಿ, ಅಲ್ಲೇ ಇರೋದು. ಇದೇ ನೋಡಿ ಆ ಬಸ್ ಸ್ಟಾಪು. ಅನಂತ್ನಾಗ್ ಅವರು ಬಸ್ ಹತ್ತುತ್ತಾರಲ್ಲ ಆ ಜಾಗ ಇದೇನೆ. ಆ ಹಿಂದೆಗಡೆ ಒಂದು ಬೋರ್ಡಿಂಗ್ಸ್ ಇದೆಯಲ್ಲ, ಅದಿದ್ದಿದ್ದು ಇದೇ ಜಾಗದಲ್ಲಿ. ಇವಾಗ ಅದೆಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ. ಇಲ್ಲಿ ಬಸ್ ಹತ್ಕೊಂಡು ಹೀಗೆ ಲೆಫ್ಟ್ ತಗೊಳುತ್ತಲ್ಲ ಬಸ್ಸು, ಅದು ಮೂಡಿಗೆರೆ ಕಡೆ ಹೋಗುತ್ತೆ. ಆ, ಎಲ್ಲಿರೋದು ಈ ಜಾಗ ಎಲ್ಲವನ್ನ ಇಲ್ಲಿರೋರ್ ಬಳಿನೇ ಕೇಳ್ತೀನಿ. ಸೊ ಇಲ್ಲೆಲ್ಲ ಕಟ್ಟೆ ಇತ್ತು, ಈ ಕಟ್ಟೆ ಎಲ್ಲ ಹೋಗ್ಬಿಟ್ಟಿದೆ.
ಇದನ್ನ ಇಲ್ಲಿ ಬಯಲುದಾರಿ ಕೊಟ್ಟಿಗೆರಕ್ಕೆ ಬಂದಿದ್ದರು ಸರ್.
ಹಾ, ಕೊಟ್ಟಿಗೆಹಾರ ಅದೇ ನಾವಿವಾಗ ತಗೊಂಡಾಗ.
ಕೊಟ್ಟಿಗೆರೆ ಹಾಂ ಅಲ್ಲಿ ಅದು ನಾನು ನಾನು ನೋಡಿದ್ದೀನಿ.
ಹಾ, ಎಲ್ಲಿ ನೋಡಿದ್ರಿ ಸರ್? ಅಂದ್ರೆ ಯಾವ ಸೀನ್ ನೋಡಿದ್ರಿ?
ಅಲ್ಲಿ ಹೈಸ್ಕೂಲ್ ಹತ್ರ ಮೇಲೆ ಹೆಲಿಕಾಪ್ಟ್ರಲ್ಲಿ ಹಾಡು ಹೇಳ್ತಾರೆ ಅನಂತ್ನಾಗ್ ಅವರು.
ಹೌದು ಹೌದು, ಹಾ ಹೌದು.
ಇದು ಹಾಕ್ಕೊಂಡು ಹೆಲಿಕಾಪ್ಟರ್ ಹೋಗಲ್ಲ, ಸ್ಟಾರ್ಟ್ ಮಾಡಿಬಿಟ್ಟು ಎಲ್ಲಿರುವೆ ಶೂಟಿಂಗ್ ನೋಡಿದ್ದೀನಿ ನಾನು.
ಎಲ್ಲಿರುವೆ ಮಾ ಹಾ
ಮತ್ತು ನಾ ಅವರು ನಮ್ಗೆ ಈಗಿನಂಗಾದರೆ ಆ ಜೊತೆಲಿ ಕೂರ್ತಿದ್ನೇನೋ ಗೊತ್ತಿಲ್ಲ ನನಗೆ.
ಹಾ.
ಆವಾಗ ನಾವಿನ್ನು ಹೈಸ್ಕೂಲ್ ವಿದ್ಯಾರ್ಥಿಗಳು.
ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ, ಈ ಹಾಡು ಯಾರಾದರೂ ಮರೆಯೋದಕ್ಕೆ ಸಾಧ್ಯನಾ? ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ರಿಲೀಸ್ ಆದಂತಹ ಅನಂತ್ನಾಗ್ ಸರು ಹಾಗೆ ಕಲ್ಪನಾ ಅವರು ನಟಿಸಿರುವಂತಹ ಒಂದು ಅದ್ಭುತ ಬಯಲುದಾರಿ ಸಿನಿಮಾದ ಶೂಟಿಂಗ್ ಜಾಗಕ್ಕೆ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿರ್ಬೋದು ಈಗಾಗಲೇ ಈ ಹಾಡಿನ ಒಂದು ಹೆಲಿಕಾಪ್ಟರಲ್ಲೇ ಫುಲ್ಲು ಶೂಟ್ ಆಗಿರೋದು, ಒಂದು ಬೆಟ್ಟ ಗುಡ್ಡಗಳ ನಡುವೆ ಹಾರಾಡುತ್ತಲ್ವಾ. ಆದರೆ ಇದು ಎಲ್ಲಿ ಆಗೋದು? ಇನ್ನೊಂದು ಇಂಟ್ರೆಸ್ಟಿಂಗ್ ಏನು ಗೊತ್ತಾ, ಆ ಹೆಲಿಕಾಪ್ಟರ್ ತರೋದು ಆ ಜಾಗಕ್ಕೆ ಬಿಡಿ ಪಾರ್ಟ್ಸ್ ಆಗಿ ಲಾರಿಲಿ ತುಂಬ್ಕೊಂಡ್ ಬಂದಿರ್ತಾರೆ ಹೆಲಿಕಾಪ್ಟರ್ನ. ಅದಾದ್ಮೇಲೆ ಅಲ್ಲಿ ತಂದು ಅದನ್ನ ಹೆಲಿಕಾಪ್ಟರ್ ಮಾಡಿ ಆಮೇಲೆ ಆರಿಸೋದಂತೆ. ಸೊ ಈ ಥರದ್ದು ಒಂದಷ್ಟು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಇದೇ ಜಾಗದಲ್ಲಿರುವಂತಹ ಹಾಗೇನೆ ಆ ಶೂಟಿಂಗ್ನ ನೋಡಿರುವಂತಹವ್ರ ಬಳಿ ನಿಮಗೆ ಆ ಸ್ಟೋರಿನ ಹೇಳಿಸ್ತೀನಿ. ಮತ್ತೆ ಯಾಕ್ ತಡ, ಬನ್ನಿ ಇವತ್ತಿನ ಎಪಿಸೋಡ್ನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ನಾನಿವತ್ತು ಕೊಟ್ಟಿಗೆಹಾರದಲ್ಲಿ ಇದ್ದೀನಿ. ಇದಿರೋದು ಮೂಡಿಗೆರೆ ತಾಲೂಕಲ್ಲಿ. ಬೆಂಗಳೂರಿಂದ ಹೊರನಾಡ್ಗೆ ಹೋಗ್ತಿರಲ್ಲ, ಅವಾಗ ಹೀಗೆ ಬಂದು ಇಲ್ಲಿ ರೈಟ್ ತೊಗೊಂಡ್ರೆ ಕಳಸ, ಹೊರನಾಡು ಈ ಕಡೆಗೆಲ್ಲ ಹೋಗ್ಬೋದು. ನೀವು ಕೊಟ್ಟಿಗೆಹಾರಕ್ಕೆ ಬಂದಾಗ ನೀರು ದೋಸೆ ಮಿಸ್ ಮಾಡಬೇಡಿ. ಕೊಟ್ಟಿಗೆಹಾರ ನೀರು ದೋಸೆ ಸಖತ್ತು ಫೇಮಸ್ಸು. ನಾನು ಹೊಟ್ಟೆ ತುಂಬ ತಿಂದಿದ್ದೀನಿ. ನೋಡ್ಬೋದು ಇಲ್ಲಿ ಬಾಳೆಹೊನ್ನೂರು ಮೂವತ್ತೇಳು, ಕಳಸ ನಲ್ವತ್ತೆರಡು, ಮೂಡಿಗೆರೆಗೆ ಬಾಲ್ಗಡಿಕೆ ಹನ್ನೆರಡು ಕಿಲೋಮೀಟ್ರು ಹೋಗಬೇಕು. ಸೊ ಈ ಜಾಗದಲ್ಲೇ ಬಯಲುದಾರಿ ಒಂದು ಎಪ್ಪತ್ತರಿಂದ ಎಂಬತ್ತರಷ್ಟು ಭಾಗ ಶೂಟ್ ಆಗಿದೆ. ಅಷ್ಟೇ ಯಾಕೆ, ಹಾಡಿದೆ ಅಲ್ಲ, ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ, ಈ ಹಾಡು ಇದೇ ಜಾಗದ ಮೇಲ್ಗಡೆ ಅಂದ್ರೆ ಮೇಲೆ ಆಕಾಶದ ಮೇಲೆ ಹಾರಾಡಿರೋದು. ಎಲ್ಲೆಲ್ಲಿ ಏನೇನು ಅಂತ ಎಕ್ಸ್ಪ್ಲೈನ್ ಮಾಡ್ಬೇಕು ಅಂದ್ರೆ ಬೆಸ್ಟ್ ಪರ್ಸನ್ ಬೇಕಲ್ವಾ, ಇಲ್ಲಿರೋರು ಬೇಕಲ್ವಾ. ಸೊ ಅವ್ರು ನನಗೆ ಸಿಕ್ಕಿದ್ದಾರೆ, ಬನ್ನಿ ಮಾತಾಡ್ಸೋಣ.
ಸರ್ ನಮಸ್ತೆ.
ನಮಸ್ತೆ, ಸಂಜಯ್ ಅಂತೇಳಿ, ಕೊಟ್ಟಿಗೆಹಾರ.
ಸರ್ ನಿಮ್ಮ ಹೆಸರು ಸರ್? ಕೊಟ್ಟಿಗೆಹಾರ. ಸರ್, ಇದು ಬಯಲುದಾರಿ ಸಿನಿಮಾ ಶೂಟಿಂಗ್ ಇಲ್ಲೇ ಆಗಿತ್ತು ಅಂತ ಕೇಳ್ಪಟ್ಟೆ.
ಹೌದು
ಈ ರಸ್ತೆಯಲ್ಲೇ ಬರೋದು ಅಂತ ಹೇಳಿದ್ರಿ. ಸೊ ಬ್ಯಾಕ್ ಡ್ರಾಪ್ ಅಲ್ಲಿ ಒಂದಷ್ಟು ಇದೆಲ್ಲ ಇದೆ ಅಂತ ನೀವು ಹೇಳಿದ್ರಿ ಯಾವಾಗಲೇ. ಸೊ ಯಾವ್ದು ಯಾವ್ದು ಸರ್ ಅದು ಸೀನಲ್ಲಿ ಬರುತ್ತಲ್ಲ, ಅದು ನಡ್ಕೊಂಡ್ ಬರ್ತಾ ಇರ್ತಾರೆ ಬಸ್ ಸ್ಟಾಪ್ ಹೋಗ್ಬೇಕಾದ್ರೆ, ಆ ಬಸ್ ಸ್ಟಾಪ್ ಯಾವ್ದು ಸರ್?
ಹೌದು. ಆ ಈ ಜಾಗ ಇದೇ ಜಾಗ, ಇದು ಕೊಟ್ಟಿಗೆಹಾರದ ಬಸ್ ಸ್ಟಾಪ್. ಅವಾಗ ಇಲ್ಲಿ ಸಿ ಪಿ ಸಿ ಅಂತೇಳಿ ಒಂದು ಬಸ್ಸು ಇಲ್ಲಿ ಹೋಗ್ತಾ ಇರೋಂಥ ಬಾರಿ ರೇರ್ಗಳು ಆ ಬಸ್ಗಳು, ತುಂಬಾ ದಿನಕ್ಕೆ ಎರಡು ಮೂರು ಫೇಮಸ್ ಇದೊಂದು ಸಿ ಪಿ ಸಿ ಒಂದು ಒಂದು ಬಸ್ ಇರುತ್ತೆ.
ಹಾಂ ಹಾಂ ಹಾಂ
ಆ ಬಸ್ಸು
ಆ ಬಸ್ಸು ಅನಂತ್ನಾಗ್ ಅವರು ಇದು ಮಾಡೋದು, ಆ ಬಸ್ ಹೆಸರು ಸಿ ಪಿ ಸಿ.
ಹೌದೌದು. ಹ್ಮ್
Okay okay. ಆ ಬಸ್ಸು ಯಾರ್ದಿತ್ತು ಸರ್ ಅದು? ಅದು ಗೌರ್ಮೆಂಟ್ ಅವ್ರದ್ದೇನಾ?
ಆ ಓನರ್ದು ಆ ಇಲ್ಲ ಇಲ್ಲ ಪ್ರೈವೇಟ್.
ಗೌರ್ಮೆಂಟ್ ಬಸ್ ಅದು?
ಅವಾಗೆಲ್ಲ ಗೌರ್ಮೆಂಟ್ ಓಡ್ತಾ ಇರೋದಲ್ಲ, ಪ್ರೈವೇಟ್. ಇಲ್ಲಿ ಪ್ರೈವೇಟ್ ಕೊಟ್ಟಿಗೆಹಾರದಲ್ಲಿ ಈಗಲೂ ಸಹಿತ ಪ್ರೈವೇಟ್ ಬಸ್ಗಳೇ ಓಡೋದು. ಅವಾಗ ಬೇರೆ ಬೇರೆ ಶಂಕರ್ ಬಸ್ಗಳು, ಈ ತರ ಬೇರೆ ಬೇರೆ ಬಸ್ಗಳು ಹೋಲ್ಡಿತ್ತು.
ಹಾಂ
ಈ ಫಿಲ್ಮ್ಗೆ ಅಂತೇಳಿ ಆ ಮಾರ್ಕೆಟ್ ಅದ್ರ ಕೊಟ್ಟಿಗೆಹಾರದಲ್ಲಿ ಇಲ್ಲೇ ಆ ನಮ್ಮ ಹೆಬ್ಬಾರ್ ಅಂತೇಳಿ ಅವರೇ ಅವರೇ ಇದೇ ಇಲ್ಲಿ ಚೆಕ್ ಇದು ಮಾಡ್ಕೊಂಡಿದ್ರು, ಆ ಬಸ್ ಚೆಕ್ಕಿಂಗ್ ಎಲ್ಲ ಮಾಡ್ಕೊಂಡಿದ್ರು. ಸೊ ಹಂಗಾಗಿ ಆ ಬಸ್ನ ಉಪಯೋಗ ಮಾಡ್ಕೊಂತಾರೆ. ಅವಾಗ ಇಲ್ಲಿ ನಮ್ದು ಕೊಟ್ಟಿಗೆಹಾರದಲ್ಲಿ ಅವಾಗ ಶಾಲೆ ಇರುತ್ತೆ.
ಓಕೆ. ಈ ಸೀನಲ್ಲಿ ಅನಂತ್ನಾಗ್ ಅವರು, ಕಲ್ಪನಾ ಅವರು ಇವರೆಲ್ಲ ಬರೋದು, ಈ ಅಶೋಕ್ ಅವರೆಲ್ಲ ಬರೋದೆಲ್ಲ ಈ ದಾರಿಲಿ ಈ ದಾರಿಲಿ ಬರ್ಬೇಕಾರೆ ಸರ್ ಇಲ್ಲಿ ಇದೆಯಲ್ಲ ಈ ಸೀನಲ್ಲಿ ಆ ಸ್ಕೂಲ್ ಒಂದು ಮೂಲೆಯಲ್ಲಿ ಇರುತ್ತಲ್ಲ, ಅದು ಯಾವ್ದು ಸರ್ ಇದು?
ಆ ಈ ದಾರಿಯಲ್ಲಿ ಈ ದಾರಿಯಲ್ಲಿ ಹ್ಮ್ ಹ್ಮ್ ಅದೇ ಅದೇ ಇದು ಕೊಟ್ಟಿಗೆಹಾರ ಪ್ರಾಥಮಿಕ ಶಾಲೆ ಇದು.
ಇದಾ ಆ ಸೀನಲ್ಲಿ ಇದೆ ಅಲ್ಲ ಇದು?
ಇದು ಹೌದು. ಈ ಶಾಲೆ ಅಂದ್ರೆ ಸ್ವಲ್ಪ ಸಣ್ಣ ಬದಲಾವಣೆ ಆಗಿದೆ.
ಓಕೆ
ಅವಾಗ ಅದು ನಮ್ಮ ಸ್ಟೇಜ್ ಇವಾಗ ಬಂದಿದೆ. ಅವಾಗ ದೊಡ್ಡ ಸ್ಕೂಲ್ ಅಂತ ಇತ್ತು, ಹಳೆ ಬಿಲ್ಡಿಂಗ್ ನ ಹೊಡೆದಾಕ್ಬಿಟ್ಟು ಬೇರೆ ಬದಲಾವಣೆ ಮಾಡಿದ್ದಾರೆ.
ಓಕೆ ಹಾಂ ಓಕೆ ಓಕೆ
ಅದ್ರ ಆದ್ಮೇಲೆ ಅದ್ರ ಪಕ್ಕದಲ್ಲಿ ಇಬ್ರೇ ಅಂತ ಇಬ್ರೇ ಬೇರಿಗಳು ಅಂತೇಳಿ ನಮ್ಮ ಕಾಲದಲ್ಲಿ ಅವರೇ ಇಲ್ಲಿ ನಾಟಿ ಔಷಧಿ ಕೊಡ್ತಾ ಇದ್ದಂತ ಬಾರಿ ಫೇಮಸ್ ಅವರು.
ಹಾಂ
ಅದ್ರ ಪಕ್ಕದೇ ನಮ್ಗೆ ನೆಕ್ಸ್ಟ್ ಸೀನ್ ಪಕ್ಕನೇ ಹಳೆಯ ಮನೆ ಸೀನಲ್ಲಿ ಬಂದಿದೆ,
ಹಾಂ, ಅದು ಸೀನಲ್ಲಿ ಇಲ್ಲ,
ಇಲ್ಲಿ ಇದೆಯಲ್ಲ, ಇದೇ ಪಕ್ಕ.
ಸೀನಲ್ಲಿ ಬಂದಿದೆ, ಸೀನಲ್ಲಿ ಇದೆ, ಸೀನಲ್ಲಿ ಇದೆ.
ಸೀನಲ್ಲಿ ಇದೆ ಅಲ್ಲ ಅದು? ಓಕೆ ಓಕೆ. ಆಮೇಲೆ ಆ ಬೋರ್ಡ್ ಇರುತ್ತಲ್ಲ ಸರ್, ಈ ಬಸ್ ಬರ್ತಲ್ಲ, ಆ ಬೋರ್ಡ್ ಎಲ್ಲಿದೆ ಸರ್?
ಹಾ, ಬೋರ್ಡ್ ಇದು ಕೊಟ್ಟಿಗೆಹಾರ ಸರ್ಕಲ್.
ಎಲ್ಲಿದೆ ಸರ್ ಅದು?
ಅದೀಗ ಮನೆ, ಅದು ಹೆಬ್ಬಾರ್ ಮನೆ, ಮತ್ತು ಅದಕ್ಕೆ ಕಮ್ ಬೋರ್ಡ್ ಒಂದು ಆಡ್ ಹಾಕ್ತಾ ಇದ್ದಂತ ಬೋರ್ಡು ಅದಿವಾಗ ಆಡ್ ಹಾಕ್ತಾ ಇದ್ರು.
ಹಾಂ, ಆ್ಯಡ್ ಆಗ್ತಿದ್ದ ಅದು?
ಬೇರೆ ಬೇರೆ ಇವರು ಆಡ್ ಹಾಕ್ತಿದ್ರು, ಎಲ್ ಐ ಸಿ ಅವರು.
ಹಾಂ, ಅದು ಎಲ್ಲಿದೆ ಸರ್ ಎಕ್ಸಾಕ್ಟ್ ಆಗಿ ತೋರಿಸ್ಬೋದಾ?
ಎಕ್ಸಾಕ್ಟ್ ಈಗ ಸರ್ಕಲ್ ನಮ್ಮ ಕೊಟ್ಟಿಗೆಹಾರದ ಸರ್ಕಲ್ ಅಲ್ಲೇ ಅದು ತೋರಿಸ್ತೀನಿ ಬನ್ನಿ.
ಓಕೆ.
ಆ ಕರೆಂಟ್ ಕಂಬ ಏನಿದೆ ಅದ್ರ ಹಿಂದೆ ಒಂದು ಬೋರ್ಡ್ ಬಂದಿತ್ತು.
ಹಾಂ, ಆ ಕರೆಂಟ್ ಕಂಬನೂ ಒಂದು ಸೀನಲ್ಲಿ ಬರುತ್ತಲ್ಲ?
ಹೌದು, ಆ ಕರೆಂಟ್ ಕಂಬ, ಈ ಪಕ್ಕದ ಕರೆಂಟ್ ಕಂಬ ಏನಿದೆ ಅದು ಬರುತ್ತೆ.
ಓಕೆ.
ಅದಾದ್ಮೇಲೆ ಅಲ್ಲೊಂದು ಸೇತುವೆ ಇತ್ತು.
ಹಾಂ,
ಈ ಸೇತುವೆ ಈ ಸೇತುವೆ ಜಾನ ಸೇತುವೆ ಇತ್ತು. ಅದು ಇತ್ತೀಚೆಗೆ ತನಕನೂ ಇತ್ತು.
ನಮ್ಮ ಬ್ರಿಡ್ಜ್.
ಈ ಬಿಲ್ಡಿಂಗು ಮತ್ತು ರಸ್ತೆ ಬದಲಾವಣೆ ಸಂದರ್ಭದಲ್ಲಿ ಇದನ್ನ ಬದಲಾವಣೆ ಮಾ ಅದನ್ನು ಹೊಡೆದಾಕ್ಬಿಟ್ಟು ಅವರಿಗೆ ವ್ಯಾಪಾರಕ್ಕೆ ಇದಾಗುತ್ತೆ ಅಂತ ಹೊಡೆದು ಆ ಬೋರ್ಡ್ ಇದ್ದು ಬೋರ್ಡ್ ಇದ್ದಿದ್ದು ಈ ಈ ಏನು ಜಾಗ ಇದೆ ಇದರಲ್ಲಿ ಇತ್ತು.
ಹಾಂ, ಓಕೆ. ಹಾಂ, ಓಕೆ. ಆ ಬೋರ್ಡ್ ಇದ್ದಿದ್ದು ಇಲ್ಲಿ.
ಹಿಂದೆ ಇಲ್ಲೊಂದು ಬೇಲಿ ಹಾಕಿದ್ರು, ಅದು ಹಿಂದ್ಗಡೆ ಇತ್ತು.
ಹಾಂ, ಓಕೆ ಓಕೆ.
ಇಲ್ಲೊಂದು ಹೆಬ್ಬಾರ್ ಅಂತೇಳಿ ಇಲ್ಲಿ ಬ್ಯಾಂಕು, ಇಲ್ಲಿ ಚೆಕ್ ಇದೆಲ್ಲ ಇತ್ತು.
ಇದು ಹೆಬ್ಬಾರ್ ಮನೆ.
ಹ್ಮ್, ಇದೇ ಹೆಬ್ಬಾರ್ ಮನೆ. ಈಗ ಅವಾಗ ಹೆಂಗಿತ್ತು?
ಆ ಸೀನಲ್ಲಿ ಬರೋದು ಹಿಂದೆಗಡೆ. ಈ ಮನೆ ಮುಂದೆಗಡೆ ನಿಂತ್ಕೊಂಡೆ ಅವ್ರು ಮಾತಾಡೋದು.
ಹೌದೌದು, ಇದೇ ಮನೆ. ಹೌದು, ಈ ಮನೆ ಮುಂದ್ಗಡೆ
ಎಲ್ಲಿ?
ಈ ಬಿಲ್ಡಿಂಗ್ ಏನಿದೆಯಲ್ಲ, ಇಲ್ಲಿ ಒಂದು ತೆಂಗಿನ ಮರ ಇತ್ತು.
ಹಾಂ,
ತೆಂಗಿನ ಮರ ಇತ್ತು, ಇಲ್ಲಿ ಆ ಬೋರ್ಡು ಬರೋದು.
ಓಕೆ.
ನಾವೆಲ್ಲ ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಅದನ್ನ ನೋಡ್ತಾ ಇದ್ವಿ, ಆ ಇದಿತ್ತು.
ಹಾಂ,
ಈ ಬಿಲ್ಡಿಂಗ್ ಆದಮೇಲೆ ಒಂದು ಟೂ ತೌಸಂಡ್ ಫೈವ್ ಸಂದರ್ಭದಲ್ಲಿ ಇದನ್ನ ಹೊಡೆದಾಕ್ಬಿಡ್ತಾರೆ.
ಓಕೆ. ಇಲ್ಲೇ ನಿಂತ್ಕೊಂಡು ಹಂಗಂದ್ರೆ ಅವ್ರ ಕಲ್ಪನಾ ಅವರು, ಅನಂತ್ನಾಗ್ ಅವರೆಲ್ಲ ಮಾತಾಡೋದು.
ಹಾ ಹೌದೌದು, ಬಸ್ಸಿಗೆ ಹತ್ಸೋದು ಆ ಸೀನ್ ಬರುತ್ತಲ್ಲ.
ಬಸ್ ಬಸ್ ಅದು ಬಂದು ನಿಲ್ಲೋದು ಇಲ್ಲೇನೆ.
ಹ್ಮ್, ಅದಾದ ನಂತರ ಹೆಲಿಕಾಪ್ಟರ್ ಶೂಟಿಂಗ್ ತುಂಬ ಆಗಿದೆ ಕೊಟ್ಟಿಗೆಹಾರದ ತುಂಬ.
ಇದು ಬಸ್ ಆಮೇಲೆ ಪಾಸ್ ಆಗುತ್ತಲ್ಲ, ಅದು ಯಾವ ದಾರಿ?
ಇದು ಈಗ ಮೂಡಿಗೆರೆ ಬಸ್, ಮೂಡಿಗೆರೆ ಚಿಕ್ಕಮಂಗ್ಳೂರಿಗೆ ಹೋಗುವಂಥ ರಸ್ತೆ ಇದು.
ಓಕೆ ಓಕೆ.
ಈ ಸರ್ಕಲಲ್ಲಿ ಬಂದು ಲೆಫ್ಟಿಗೆ ತಗೊಳ್ಳೋದು.
ಇಲ್ಲಿ ಬಂದು ಹಿಂಗೆ ಹೋಗುತ್ತೆ.
ಹಾಂ, ಇಲ್ಲಿ ಬಂದು ಹಿಂಗೆ ಹೋಗುತ್ತೆ.
Okay okay.
ಕೊಟ್ಟಿಗೆರೆ ಅಂತ
ಸರ್, ಆಮೇಲೆ ಈ ಬಯಲುದಾರಿಲಿ ಎಲ್ಲಿರುವೆ ಚೆಲುವೆ ಎಲ್ಲಿರುವೆ ಅಂತ ಒಂದು ಹಾಡಿದೆಯಲ್ಲ, ಹೆಲಿಕಾಪ್ಟರ್ಲೆಲ್ಲ ಆಡೋದು, ಹಾಂ, ಅದು ಅದೇ ಎಲ್ಲಾಗಿರೋದು.
ಎಲ್ಲಿರುವೆ ಚೆಲುವೆ ಮನವ ಕಾಡುವ ರೂಪಸಿಯೇ, ಅದು ದೊರೆ ಭಗವಾನರು ಅದಕ್ಕೆ ಪ್ರೊಡ್ಯೂಸರು.
ಓಕೆ
ಸೊ ಅವರು ಇಲ್ಲಿ ನಮ್ಮ ಮೂಡಿಗೆರೆಯಲ್ಲಿ ಅವ್ರಿಗೆ ಅವಾಗೆಲ್ಲ ತುಂಬ ಕಾಂಟ್ಯಾಕ್ಟ್ ಇರುತ್ತೆ.
ಓಕೆ
ಆವಾಗ ಶೂಟಿಂಗ್ ಮಾಡ್ಬೇಕಾದ್ರೆ ಇಲ್ಲಿ ಚಾರ್ಮಾಡಿ ಘಾಟ್ ಸೀನು, ಕೊಟ್ಟಿಗೆರೆ ಸೀನು ಅದರಲ್ಲಿ ಹಾಡಂತ ಅವಾಗ ಬೈಲಿತ್ತು. ಈ ಕೊಟ್ಟಿಗೆರೆ ಈ ಥರದ್ದೆಲ್ಲ ಬಿಲ್ಡಿಂಗ್ಸ್ಗಳಾಗಲಿ ಮರಗಳ ಗುಡ್ಡಗಳು ಸ್ವಲ್ಪ ಅಷ್ಟು ಇರಲಿಲ್ಲ.
ಓಕೆ ಹಾಂ ಹಾಂ ಓಕೆ
ಚಾರ್ಮಾಡಿಯಲ್ಲೂ ಸಹಿತ ಬೈಲಿತ್ತು. ಇತ್ತೀಚೆಗೆ ಮರಗಳು ತುಂಬ ಆಗಿದೆ. ಆ ಸೀನು ಅವರು ಅನಂತ್ನಾಗ್ ಅವರು ಶೂಟ್ ಮಾಡ್ಬೇಕಾದ್ರೆ ಆ ಹೆಲಿಕಾಪ್ಟರ್ನ ಬೇರೆ ಬೇರೆ ಈ ರೆಕ್ಕೆ ಪಾರ್ಟ್ಸು ಹಿಂದ್ಗಡೆ ಅದನ್ನು ಅವರು ದೊರೆ ಭಗವಾನ್ ಅವರು ಅವರನ್ನು ಚೆನ್ನಾಗಿ ಹೇಳ್ತಾರೆ. ಅದನ್ನು ಒಂದು ವಿಡಿಯೋದಲ್ಲಿ ತುಂಬ ಚೆನ್ನಾಗಿ ಹೇಳ್ತಾರೆ. ಅವರು ಬೆಂಗಳೂರಿಂದ ಲಾರಿಯಲ್ಲಿ ಅದನ್ನು ತಂತಾರೆ. ಕೊಟ್ಟಿಗೆಹಾರದಲ್ಲಿ I B ಇರುತ್ತೆ, ಐ ಬಿ ಮಾಡಿರ್ತಾರೆ, ಅಲ್ಲಿದೆ ಈಗ ಕೊಟ್ಟಿಗೆಹಾರದ ಪ್ರವಾಸೋದ್ಯಮ, ಅಲ್ಲಿಗೆ ಹೋಗ್ಬಿಡೋಣ.
ಹಾಂ I B ಎಲ್ಲಿದೆ ಸರ್ ಅದು? ಅಲ್ಲೇ ಹೋಗ್ಬಿಡೋಣ ಅಲ್ಲ, ಬನ್ನಿ ಸರ್.
ಹ್ಞೂ
ಬಸ್ ನಿಲ್ದಾಣ ಸರ್ ಹೇಳಿದ್ರಿ ಇಲ್ಲೇ ಹೆಲಿಕಾಪ್ಟರ್ ಇದು ಮಾಡೋದು.
ನಾನು ಮೊದಲೇ ಹೇಳ್ದಂಗೆ ಇದು ಕೊಟ್ಟಿಗೆಹಾರದ್ದು ಅವಾಗ ಆಟದ ಮೈದಾನ, ಇದು ಕೊಟ್ಟಿಗೆಹಾರದ ಆಟದ ಮೈದಾನ.
ಓಕೆ, ಇದು ಬಸ್ ಸ್ಟ್ಯಾಂಡು ಮೊದಲು ಆಟದ ಮೈದಾನ ಆಗಿತ್ತು.
ಅದನ್ನು ನಂತರ ಆಟದ ಮೈದಾನ ಆಗಿತ್ತು.
ಯಾವಾಗ ಬಸ್ ಸ್ಟ್ಯಾಂಡ್ ಆಗಿದೆ ಸರ್ ಇದು?
ಬಸ್ ಸ್ಟ್ಯಾಂಡ್ ಆಗಿದ್ದು ಎರಡು ಸಾವಿರದ ಎಂಟರಲ್ಲಿ ಬಸ್ ಸ್ಟ್ಯಾಂಡ್ ಆಗುತ್ತೆ.
ಓಕೆ
ಅದಕ್ಕಿಂತ ಮೊದಲು ಇಲ್ಲಿ ಎಲ್ಲ ಕೊಟ್ಟಿಗೆಹಾರದ ನಮ್ಮ ಶಾಲೆಗಳದ್ದು ಮತ್ತು ಸಾರ್ವಜನಿಕರ ಆಟದ ಮೈದಾನ ಇದು.
ಓಕೆ ಓಕೆ
ಆದರೆ ಈ ಈ ನಮ್ಮ ಬಯಲುದಾರಿ ಸಿನಿಮಾ ಏನಿತ್ತು ಇಲ್ಲಿ ಕೊಟ್ಟಿಗೆಹಾರದಲ್ಲಿ ಪಕ್ಕದಲ್ಲೇ ಪ್ರ ಲೋಕೋಪಯೋಗಿ ಇಲಾಖೆದು ಪ್ರವಾಸಿ ಮಂದಿರ ನೋಡಿ, ನೀವು ಅಲ್ಲಿ ಕಾಣುತ್ತೆ ನೋಡಿ, ಅದೇ ಪ್ರವಾಸಿ ಮಂದಿರ ಈಗಲೂ ಇದೆ, ಪ್ರವಾಸಿ ಮಂದಿರ ಇದೆ.
ಎಲ್ಲಿದೆ ಸರ್ ಅದು?
ಈಗ ಅಂದ್ರೆ ತ್ರಿಸಿ ಪ್ರತಿಷ್ಠಾನದವರು ಡಿ ಸಿ ಅವರಿಂದ ಅವ್ರು ಪರ್ಮಿಟ್ ತೊಗೊಂಡು ಬೇರೆ ಅದನ್ನು ಉಪಯೋಗ ಮಾಡ್ತಾರೆ, ಏನು ಜನಗಳಿಗೆ ಕೊಡ್ತಾ ಇಲ್ಲ.
ಓಕೆ ಹಾಂ ಹಾಂ
ಬಟ್ ಆ ಸಂದರ್ಭದಲ್ಲಿ ದೊರೆ ಭಗವಾನ್ ಅವರು, ಅನಂತ್ನಾಗ್ ಅವರು ಎಲ್ಲ ಇದ್ದು ಇಲ್ಲೇ ಇದ್ದಿದ್ದು. ಆ ಶೂಟಿಂಗ್ ಸಂದರ್ಭದಲ್ಲಿ ಇಲ್ಲೇ ಇರ್ತಾರೆ.
ಅದೇ ಅದೇ ಇದರಲ್ಲಿ. ಓಕೆ ಹಾಂ ಸರ್, ಆಮೇಲೆ ಅದೇ ಹೇಳಿದ್ರಿ ಲಾರಿಲಿ ತಂದಿದ್ರು ಅಂತ.
ಲಾರಿಯಲ್ಲಿ ದೊರೆ ಭಗವಾನ್ ಇತ್ತೀಚೆಗೆ ಒಂದು ಅದ್ರ ಅದ್ರ ಬಗ್ಗೆ ಸ್ಟೋರಿನೇ ಹೇಳ್ತಾರೆ. ಅವರಿಗೆ ಮೂಡಿಗೆರೆ ಸ್ನೇಹಿತರಿದ್ದರು, ಅವರು ಬೆಂಗಳೂರಿಂದ ಲಾರಿಯಲ್ಲಿ ಹೆಲಿಕಾಪ್ಟರ್ನ ತೊಗೊಂಬರ್ತಾರೆ, ತೊಗೊಂಬಂದು ಕೊಟ್ಟಿಗೆಹಾರದಕ್ಕೆ ಈ ಜಾಗಕ್ಕೆ ತೊಗೊಂಬಂದು ಫಿಟ್ ಮಾಡ್ತಾರೆ.
ಹಾಂ ಹ್ಞೂ
ಲಾರಿಯ ರೆಕ್ಕೆಗಳು ಬೇರೆ, ಮತ್ತು ಹಿಂದಿನ ಪಾರ್ಟ್ಸ್ ಬೇರೆ, ಹೆಲಿಕಾಪ್ಟರ್ ಬೇರೆನ, ಮತ್ತು ಪೆಟ್ರೋಲ್ ತರ್ತಾರೆ.
ಹ್ಞೂ
ತುಂಬ ಕಾಸ್ಟ್ಲಿ ಅಂತ ಹೇಳ್ತಾರೆ ಅವಾಗ ಪೆಟ್ರೋಲ್ನ. ಅವ್ರು ತಮ್ಮದು ಫಿಲ್ಮ್ಗೆ ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ ಈ ಜಾಗದಿಂದನೇ ಹೇಳುತ್ತೆ.
ಹಾಂ
ಇಲ್ಲಿ ಗುಡ್ಡ ಇದೆ, ಸುತ್ತಮುತ್ತ ನೀವು ನೋಡ್ಬೋದು.
ಹಾಂ ಓಕೆ, ಎಲ್ಲಿ ಫಿಟ್ ಮಾಡಿದ್ದು?
ಅವಾಗ ಇಲ್ಲ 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 ಕೊಟ್ಟಿಗೆಹಾರದಲ್ಲಿ, ಹೌದು ಕೊಟ್ಟಿಗೆಹಾರದಲ್ಲಿ ಇದೆ, ಇದೇ ಗ್ರೌಂಡ್, ಇದೆ ಗ್ರೌಂಡ್ ಇತ್ತು, ಗ್ರೌಂಡಲ್ಲೇ ಫಿಟ್ ಮಾಡ್ತಾರೆ.
ಇಲ್ಲೇನೆ, ಇದೇ ಜಾಗದಲ್ಲಿ, ಇದೇ ಗ್ರೌಂಡಲ್ಲಿ, ಈ ಗ್ರೌಂಡ್ ಇತ್ತು, ಗ್ರೌಂಡಲ್ಲೇನೆ. ಓಕೆ, ಫಿಟ್ ಯಾರು ಮಾಡಿದ್ದು ಸರ್? ಅಂದರೆ ಏವಿಯೇಷನ್ ಅವರೇ ಬಂದಿದ್ದಾರೆ.
ಅದವ್ರ ಟೆಕ್ನಿಷಿಯನ್ ಎಲ್ಲ ಎಲ್ಲ ಅಲ್ಲಿಯವರೇ ಬಂದಿದ್ರು.
ಓಕೆ
ಇಲ್ಲಿಯವ್ರಿಗೆ ಅದೊಂಥರ ವಸ್ತು ಅದು, ಹೆಲಿಕಾಪ್ಟರ್ ಬರೋದು, ಹಾರೋದು ಹಾರೋದು ಅದು ನೋಡೋದು ಎಲ್ಲ ವಸ್ತು.
ಹಾಂ
ಜನ ಜಂಗುಳಿ ಸಿಕ್ಕಾಪಟ್ಟೆ ಹೆಲಿಕಾಪ್ಟರ್ ಆಡಿಸೋ ಸೌಂಡಿಗೆ ಅವಾಗ ಸೌಂಡ್ಗಳು ಇರಲಿಲ್ಲ, ಎಲ್ಲ ಹೆಲಿಕಾಪ್ಟರ್ ಬಂದು ನೋಡೋದು ಜನ ಖುಷಿ.
ಹಾಂ
ಕೊನೆಗೆ ಆ ಶೂಟಿಂಗ್ ಎಲ್ಲ ಮುಗಿದ ಮೇಲೆ ಉಳಿದಿದ್ದು ಏನು ಪೆಟ್ರೋಲ್ ಇರ್ತದೆ ಅವರ ಸ್ನೇಹಿತರಿಗೆ ಮತ್ತು ಅವರ ಸ್ಥಳೀಯರ ಪ್ರಮುಖರಿಗೆಲ್ಲ ಆ ಹೆಲಿಕಾಪ್ಟರ್ ರೌಂಡ್ ಎಲ್ಲ ಹಾಕ್ಸಿರ್ತಾರೆ.
ಹಾಂ ಓ, ಹೆಲಿಕಾಪ್ಟರ್ ರೌಂಡ್ ಎಲ್ಲ ಆಗ್ತದೆ.
ಅದನ್ನು ಪೆಟ್ರೋಲ್ ಖಾಲಿ ಮಾಡ್ಬೇಕು, ಯಾಕಂದ್ರೆ ತಗೊಂಡೋಗಕ್ಕಾಗಲ್ಲ ಸುಮ್ಮನೆ ಇದು ಅಂತೇಳಿ ಆವಾಗ ಅವ್ರು ಭಗವಾನ್ ಅವರು ಹೇಳಿದ್ದು, ಅವರೇ ಓನ್ ಹೇಳಿದ್ದು ಸ್ಟೋರಿ ಸಹಿತ ಇದೆ.
ಹಾಂ ಹಾಂ
ಇತ್ತೀಚೆಗೆ ಅವರೊಂದು ಇಂಟರ್ವ್ಯೂಲ್ಲಿ ಹೇಳ್ತಾರೆ.
ಓಕೆ ಓಕೆ ಅವಾಗ ಅನಂತ್ನಾಗ್ ಅವರು ಒಬ್ಬರನ್ನೇ ಹೆಲಿಕಾಪ್ಟರ್ ಚಲಾಯಿಸಿದ್ದ ಹೇಗೆ ಸರ್ ಅದು?
ಅನಂತ್ನಾಗ್ ಅವ್ರ ಜೊತೆಗೆ ಅವರ ಟೆಕ್ನಿಷಿಯನ್. ಅದು ಹೆಲಿಕಾಪ್ಟರ್ ಅವ್ರು ಆರ್ಸೋಕ್ಕಾಗಲ್ಲ, ಅವ್ರು ಕರೆಕ್ಟಾಗಿ ಹೆಲಿಕಾಪ್ಟರ್ ರೈಡರ್ಸೇ ಇರ್ತಾರೆ. ಬಟ್ ಶೂಟಿಂಗಲ್ಲಿ ತೋರಿಸೋದು ಮಾತ್ರ ಅನಂತ್ನಾಗ್ ಅವ್ರನ್ನ.
ಓಕೆ ಬಟ್ ಇದೇ ಜಾಗದಲ್ಲೇನೆ ಹೆಲಿಕಾಪ್ಟರ್ನ ತಗೊಂಬಂದು ಬಿಡಿ ಪಾರ್ಟ್ಸ್ ಪಾರ್ಟ್ಸ್ಗಳೆಲ್ಲ ತಗೊಂಬಂದು ಲಾರಿಲಿ ತಗೊಂಬಂದು ಇಲ್ಲಿ ಫಿಟ್ ಮಾಡಿ ಇಲ್ಲಿ ಆರಿಸೋದು.
ಹಾಂ ಹೌದೌದು, ಇದು ಹೌದೌದು, ಲಾರಿಯಲ್ಲಿ ತೊಗೊಂಬಂದು ಇಲ್ಲಿ ಫಿಟ್ ಮಾಡಿ ಇಲ್ಲಿಂದ ಇಲ್ಲಿ ಆರಿಸೋದು. ಅದು
ಹಿಂದೆಗಡೆ ಒಂದು ಬಂಡ್.
ಅದು ತುಂಬ ಕಾಸ್ಟ್ಲಿ ಪೆಟ್ರೋಲ್, ಅಲ್ಲಿಂದ ಹಾರಿಸ್ಕೊ ಬರೋದೇನು ಬೆಂಗಳೂರಿಂದ ತರೋದು ಇದಿರಲಿಲ್ಲ.
ಹಾಂ
ಬಟ್ ಲಾರಿಯಲ್ಲಿ ಟ್ರಾನ್ಸ್ಪೋರ್ಟ್ ಮಾಡಿದರೆ ಕಮ್ಮಿ ಅಂತೇಳಿ ಅವರು ಅವಾಗ ಇಲ್ಲಿಗೆ ತಂದು ಫಿಟ್ ಮಾಡಿ ವಾಪಸ್ ಹಂಗೆ ತೊಗೊಂಡೆ ನೇತ್ರಾವತಿ.
ಓಕೆ, ನಾವು ನೋಡ್ಬೋದು ಅಲ್ಲಿ ಬಂಡೆ ಇದೆಯಲ್ಲ, ಈ ಗುಡ್ಡ ಇದೆಯಲ್ಲ, ಈ ಗುಡ್ಡದ ಹತ್ರನೂ ಅವರು ಇದನ್ನ ಹೆಲಿಕಾಪ್ಟರ್ ಎಲ್ಲ ಆರಿಸ್ತಾರೆ. ಅಲ್ಲಿ ಕಲ್ಪನಾ ಅವರು ಒಂದು ಪ್ಯಾಡಿ ಫೀಲ್ಡ್ ಅಲ್ಲಿ ಕುತ್ಕೊಂಡು ಇದ್ ಮಾಡ್ತಾ ಇರ್ತಾರಲ್ಲ, ಅವ್ರನ್ನ ನೋಡ್ತಾ ಇರ್ತಾರಲ್ಲ, ಅದ್ ನಡೆಯೋದು ಈ ಅಂಗಡಿಗಳ ಹಿಂದೆನೆ ಅಲ್ವಾ ಸರ್?
ಹೌದೌದು ಹ್ಞೂ.
ಈ ಅಂಗಡಿಗಳ ಹಿಂದೆನೆ ಅಲ್ಲೋಗಿ ನೋಡ್ಬೋದಾ ಸರ್ ಈಗ?
ಆಮೇಲೆ ಸುತ್ತಮುತ್ತ ಇಲ್ಲಿ ಬಾಳೂರು ಅಂತ ಇದೆ, ಅಲ್ಲೂ ಸಹಿತ ಒಳ್ಳೆ ಜಾಗ.
ಹಾ
ಆ ಜಾಗದಲ್ಲೆಲ್ಲ ಸಣ್ಣ ಪುಟ್ಟ ಚಿತ್ರೀಕರಣ ಆ್ಯಡ್ ಮಾಡೋಂಥದ್ದು, ದನದ್ದು ದನ ಜೊತೆ ಬರೋಂಥ ಪ್ಲೇಸ್ಗಳು ಅದನ್ನೆಲ್ಲ ಆ್ಯಡ್ ಮಾಡಿದ್ದಾರೆ.
ಹಾ
ಮತ್ತು ಮೇಜರಾಗಿ ಚಾರ್ಮಾಡಿ ಘಾಟಿಯಲ್ಲಿ, ಚಾರ್ಮಾಡಿ ಘಾಟಿಯಲ್ಲಿ ಭಾಳ
ಸರ್, ಅವಾಗಲೇ ನೀವು ಒಂದು ಹೇಳ್ತಾ ಇದ್ರಿ, ಒಂದು ಕಲ್ಪನಾ ಅವ್ರ ಸಾವಿಗೂ ಒಂದು ಮರಕ್ಕೂ ಇಲ್ಲಿ ಸಂಬಂಧ ಇದೆ ಅಂತ. ಏನ್ ಸರ್ ಅದು?
ಅಣ್ಣ ತಮ್ಮ ಮರ ಅಂತೇಳಿ ಚಾರ್ಮಾಡಿ ಘಾಟಿಯಲ್ಲಿ ಇವತ್ತು ತಮ್ಮನ ಮರ ಇದೆ. ಅಣ್ಣ ತಮ್ಮ ಮರ ಅಂತ ಭಾಳ ದೊಡ್ಡ ಮರ, ಅಷ್ಟು ದೊಡ್ಡ ಮರ ಇಲ್ಲ ಅಂಥ ಮರ ಎರಡು ಮರ ಚಾರ್ಮಾಡಿ ಘಾಟಿಯಲ್ಲಿತ್ತು.
ಓಕೆ, ಸೊ ಅದನ್ನ ನಾವು ಅಲ್ಲೇ ಹೋಗಿ ತೋರ್ಸೋಣ ಸರ್. ಆದ್ರೆ ಅದಕ್ಕೂ ಮುಂಚೆ ಇಲ್ಲಿ ಹೆಲಿಕಾಪ್ಟರ್ ಆರ್ಬೇಕಾದ್ರೆ ಕಲ್ಪನಾ ಅವ್ರು ನಿಂತ್ಕೊಂಡು ಅವರ ಅವ್ರನ್ನ ನೋಡ್ತಾ ಇರ್ತಾರಲ್ಲ, ಆ ಜಾಗಕ್ಕೆ ಒಂದ್ಸರಿ ಹೋಗಿ ಬಂದ್ಬಿಡೋಣ ಬನ್ನಿ. ಸೊ ಹೇಳಿ ಸರ್, ಇದೇ ಮನೆಯಲ್ಲೇ?
ನಾನು ಮೊದಲೇ ಹೇಳ್ದಂಗೆ ಇದು ಲೋಕೋಪಯೋಗಿ ಪ್ರವಾಸಿ ಮಂದಿರ ಇದು.
ಹಾ ಓಕೆ
ಆ ಸಂದರ್ಭದಲ್ಲಿ ಚಲನಚಿತ್ರ ಬಾರಿ ಫೇಮಸ್ ಇರೋರೆಲ್ಲ ಇಲ್ಲಿ ಬಂದು ಉಳ್ಕೊಳ್ತಾ ಇದ್ರು.
ಓಕೆ
ಇದು ಬ್ರಿಟಿಷ್ ಟೈಮಲ್ಲಿ ಆಗಿದ್ದಂಥ ಒಂದು ಕಟ್ಟಡ. ಇಲ್ಲಿ ದೊರೆ ಭಗವಾನ್ ಅವರು ಮತ್ತು ಅನಂತ್ನಾಗ್ ಅವರು ಅವರ ರೆಸ್ಟ್ ಟೈಮ್ನ ಆ ಟೈಮಲ್ಲಿ ಆ ದಿನಗಳಲ್ಲಿ ಇಲ್ಲೇ ಮಾಡಿರೋದು.
BAYALUDAARI ಶೂಟಿಂಗ್ ಟೈಮಲ್ಲೆಲ್ಲ ಉಳ್ಕೊತಾ ಇದ್ದಿದ್ದ ಜಾಗ ಇದು.
ಹೌದು, ಬಂದಿರೋ ಒಂದೆರಡು ಮೂರು ದಿನದಲ್ಲಿ ಅವ್ರ ರೆಸ್ಟ್ ಟೈಮು, ಅವ್ರು ಉಳಿತಾ ಇದ್ದಿದ್ದು ಬೇರೆ, ಸಂಜೆ ಬಂದು ಮತ್ತು ಮಧ್ಯೆ ಶೂಟಿಂಗ್ ಟೈಮಲ್ಲಿ ಅವ್ರದ್ದು ಅವ್ರು ಬಂದು ಇಲ್ಲೇ ಇರ್ತಿದ್ರು.
ಓಕೆ ಓಕೆ, ಶೂಟಿಂಗ್ ನಡಿಬೇಕಾದ್ರೆ ರೆಸ್ಟ್ ತಗೋತಾ ಇದ್ದಿದ್ದ ಜಾಗ ಇದು.
ಹಾಂ ಹೌದು, ಶೂಟಿಂಗ್ ಹೌದು ಹೌದು, ಇದೇ ಜಾಗ ಇದೆ.
ಬಟ್ ಮಲಗ್ತಾ ಇರಲಿಲ್ಲ, ಬಟ್ ಶೂಟಿಂಗ್ ಟೈಮಲ್ಲಿ ಇದು ಮಾಡ್ತಾ ಇದ್ದು.
ನಾ ರೆಸ್ಟ್, ಹೌದು ರೆಸ್ಟ್ ಟೈಮಲ್ಲಿ. ಹ್ಞೂ ಹ್ಞೂ.
ಎಷ್ಟು ದಿನ ಮಾಡಿದ್ರು ಸರ್ ಆ ಫಿಲಮ್ ಶೂಟಿಂಗ್ ಏನಾದ್ರು ಗೊತ್ತಾ?
ಆ ಒಂದು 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 ಹತ್ತು ಹನ್ನೆರಡು ದಿನಗಳ ಕಾಲ ಇಲ್ಲಿ ಸರೌಂಡಿಂಗ್.
ಯಾರಾದ್ರೂ ಹೇಳಿದಾರ? ಆ ಸೀನು ಮತ್ತೆ ಹಾಡು ಎಲ್ಲ ಸೇರಿ.
ಹೌದೌದು, ಒಟ್ಟು ಒಂದು ಹನ್ನೆ ಹತ್ತು ಹನ್ನೆರಡು ದಿನ ಇಲ್ಲಿದ್ದರು.
ಹಾಂ ಓಕೆ, ಆ ಹಾಡು ಎಷ್ಟು ದಿನ ಶೂಟಿಂಗ್ ಆಗಿರ್ಬೋದು ಗೊತ್ತಾ ಸರ್?
ಆ ಹಾಡು ಒಂದು ಮೂರ್ನಾಲ್ಕು ದಿನದಲ್ಲಿ ಶೂಟಿಂಗ್ ಮುಗಿಸಿದ್ದಾರೆ, ಮೂರ್ನಾಲ್ಕು ದಿನದಲ್ಲಿ.
ಮೂರ್ನಾಲ್ಕು ದಿನದಲ್ಲಿ ಬಂದು ತೊಗೊಂಬಂದು ಫಿಟ್ ಮಾಡೋದು, ಆರಿಸಿರೋದು.
ಹಾಂ ಹಾಂ ಹೌದು. ಮತ್ತು ಆ ಬಸ್ ಬರೋಂಥ ಜಾಗ, ಬೇರೆ ಬೇರೆ ಶೂಟಿಂಗ್ ಸುತ್ತಮುತ್ತ ಒಟ್ಟು ತುಂಬ ದಿನ ಶೂಟಿಂಗ್ ಇತ್ತು.
ಓಕೆ
ತಾ ಹನ್ನೆ ಹತ್ತು ಹನ್ನೆರಡು ದಿನ ಶೂಟಿಂಗ್ ಅವಾಗ ಮಾಡಿದ್ದಾರೆ ಚಾರ್ಮಾಡಿ ಘಾಟಿಯಲ್ಲಿ, ಇಲ್ಲಿ ಕೊಟ್ಟಿಗೆಹಾರದಲ್ಲಿ, ಆಮೇಲೆ ಇಲ್ಲಿಂದ ಸುತ್ತಮುತ್ತ ಗದ್ದೆ ಮತ್ತು ಈ ನಮ್ಮ ಗುಡ್ಡ ಇದೆ ಅಲ್ಲಿ, ಮತ್ತು ಬಾಳೂರಲ್ಲಿ, ಈ ಸುತ್ತಮುತ್ತ ಜಾಗಗಳಲ್ಲಿ ಮಾಡಿದ್ದಾರೆ.
ಓಕೆ ಸರ್. ಹಾಂ ಹಾಂ. ಈ ಜಾಗದಲ್ಲೇ ಈ ಗುಡ್ಡದ ಮೇಲೇನೆ ಅನಂತ್ನಾಗ್ ಅವ್ರು ಬಂದು ಹೆಲಿಕಾಪ್ಟರ್ನ ಲ್ಯಾಂಡ್ ಮಾಡೋದು. ಆರತಿ ಅವರೆಲ್ಲ ಇದೇ ರಸ್ತೆಯಲ್ಲಿ ನೀವು ನೋಡ್ಬೋದು, ಆ ಮಾರ್ಕೆಲ್ಲ ಇವಾಗಲೂ ಇದೆ. ಸೊ ಇದೇ ರಸ್ತೆಯಲ್ಲಿ ಹೀಗೆ ನಡ್ಕೊಂಡು ಬರ್ತಾ ಇರ್ತಾರೆ ಕಲ್ಪನಾ ಅವರು. ಹೀಗೆ ಬಂದು ಲ್ಯಾಂಡ್ ಮಾಡೋದು ಇದೇ ಗುಡ್ಡದ ಮೇಲೆ. ಅದನ್ನು ಇಲ್ಲಿ ಸ್ಥಳೀಯರೇ ಹೇಳಿದ್ದಾರೆ. ಒಂದು ಫ್ರೇಮಲ್ಲಿ ನೋಡ್ಬೋದು ಈ ಗುಡ್ಡದ ಮೇಲೇನೆ ಎದುರುಗಡೆ ಈ ಸೈಡ್ ಹೆಲಿಕಾಪ್ಟರ್ ನಿಂತಿರ್ತಾರಲ್ಲ, ಬಲಭಾಗದಲ್ಲಿ ಈ ಗುಡ್ಡದ ಮೇಲೆನೆ ಈ ಪ್ಯಾಡಿ ಫೀಲ್ಡ್ ಎಲ್ಲ ಇರುತ್ತೆ. ಇದ್ರ ಮುಂದೆನೆ ಕಲ್ಪನವರು anantnag ಅವರು ಹಗ್ ಮಾಡ್ಕೊಳ್ಳೋದು. ಈ ಗುಡ್ಡದ ಮೇಲೆ ಹಿಂಭಾಗದಲ್ಲಿರೋ ಬೆಟ್ಟಗಳು ಸರಿಯಾಗಿ ಕಾಣ್ತಿಲ್ಲ, ಸೊ ನಾನು ಪಕ್ಕದಕ್ಕೆ ಹೋಗ್ಬಿಟ್ಟು ತೋರಿಸ್ತೀನಿ. ಸೊ ಇಲ್ಲಿ ನೋಡ್ಬೋದು, ಪಕ್ಕದ ಅಂದರೆ ಪಕ್ಕದ ರಸ್ತೆಯಿಂದ ನೋಡಿದಾಗ ಈ ರೀತಿ ಕಾಣುತ್ತೆ. ಇದೇ ಜಾಗದಲ್ಲಿ ಆ ಗುಡ್ಡ ಅಲ್ಲೇ ನೋಡೋದು. ಬ್ಯಾಕ್ ಡ್ರಾಪ್ ನಿಮಗೆ ಮ್ಯಾಚ್ ಆಗಲಿ ಅಂತ ಇದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಬಲಭಾಗದಲ್ಲಿರೋದು ಅದೆಲ್ಲ ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡಿ. ಹೆಲಿಕಾಪ್ಟರ್ ಎಲ್ಲ ಈ ಭಾಗದಲ್ಲಿ ನಿಲ್ಲೋದು. ಮತ್ತು ಇದು ಆ ಕ್ರಾ ಕ್ರಾಪ್ ಇದೆ ನೋಡಿ ಆ ಬೆಟ್ಟದ, ಅದೆಲ್ಲ ನಡೆಯೋದಿಲ್ಲೇನೆ. ಈ ರಸ್ತೆ ನಾನು ಮಾಮೂಲಿ ಹೇಳ್ದಂಗೆ ಈ ರಸ್ತೆಯಲ್ಲೇ ಕಲ್ಪನವ್ರು ನಡ್ಕೊಂಡ್ ಬರ್ತಾ ಇರ್ತಾರೆ ಕೆಳಗಡೆ, ಹೆಲಿಕಾಪ್ಟರ್ ಹಿಂಗೆ ಪಾಸ್ ಆಗುತ್ತೆ. ಸೊ ಇದೆಲ್ಲ ನಡೆಯೋದು ಇದೇ ಕೊಟ್ಟಿಗೆಹಾರದ ಹಿಂಬ ಬಸ್ ಸ್ಟ್ಯಾಂಡ್ ಹಿಂಭಾಗದಲ್ಲಿರೋ ಗುಡ್ಡದ ಮೇಲೆ. ಸರ್ ನಿಮ್ಗೆ ಹೆಂಗ್ ಗೊತ್ತು ಸರ್ ಇಲ್ಲೇ ನಿಂತಿದ್ದು ಅಂತ?
ಹೌದು, ಇಲ್ಲ ಅದು ನಾವು ಹಿಂದಿನವರೆಲ್ಲ ಹೇಳ್ತಾ ಇದ್ರು. ಮತ್ತು ಆವಾಗ ಇದು ಫ್ಲಾಟ್ ಆಗಿತ್ತು, ಇಲ್ಲೇನು ಜಾಗದಲ್ಲಿ ಏನೂ ಇರಲಿಲ್ಲ, ಅಲ್ಲ ಹಸಿರಲ್ಲ, ಸಣ್ಣ ಏನೂ ಇರಲಿಲ್ಲ, ಹುಲ್ಲು ಮಾತ್ರ ಮೇಯ್ದಿದೆ.
ಇಲ್ಲಿ ಫುಲ್ ಹಸಿರಿತ್ತು. ಹಾಂ
ಕುದುರೆ ಬ್ರಿಟಿಷ್ ಕಾಲದಲ್ಲಿ ಕುದುರೆ ಮೇಯಿಸ್ತಿರೋದಂಥ ಜಾಗ ಈ ಕೊಟ್ಟಿಗೆಹಾರಕ್ಕೆ ಹೆಸರು ಬಂದಿದ್ದು ಈ ಒಂದು ಜಾಗದಿಂದನೇ ಕೊಟ್ಟಿಗೆಹಾರಕ್ಕೆ ಹೆಸರು ಬಂದಿದ್ದು.
ಹಾಂ
ಇವತ್ತು ಕುದುರೆ ಒಂದು ಕೊಟ್ಟಿಗೆ ಇದೆ, ಮತ್ತು ಇದೊಂದು ಹರ, ಅಂದರೆ ಕುದುರೆಗಳು ದನಗಳು ಇಲ್ಲಿ ಇರ್ತಾಯಿದ್ವು.
ಓಕೆ
ಬ್ರಿಟಿಷರು ಬಂದು ಇಲ್ಲಿ ಅವರ ಕುದುರೆಗಳನ್ನ ಕಟ್ತಿದ್ದಂಥ ಜಾಗ.
ಹಾಂ
ಸೊ ಈ ಜಾಗದಲ್ಲೇ ಅವರು ವಿಡಿಯೋ ಮಾಡ್ಕೊತಿದ್ದ ಜಾಗ ಇವತ್ತು ಇದೆ. ಬಟ್ ಏನಂದರೆ ಇಲ್ಲಿ ಮನೆಗಳೆಲ್ಲ ಆಗಿರೋದ್ರಿಂದ ಅಷ್ಟು ಸ್ಪಷ್ಟವಾಗಿ ಕಾಣಲ್ಲ ಆ ಗುಡ್ಡ ಎಲ್ಲ ಅಷ್ಟು.
ಹಾಂ ಓಕೆ, ಕಲ್ಪನಾ ಅವ್ರು ಬೀಳೋದು ಬ್ಯಾಸ್ಕೆಟ್ ಇಟ್ಕೊಂಡಿದ್ದು ಎಲ್ಲ.
ಹೌದು ಹೌದು, ಇದೇ ಸುತ್ತಮುತ್ತ ಜಾಗದಲ್ಲೇ ಮಾಡಿರೋಂಥದ್ದು.
ಓಕೆ, ಆ ಬ್ಯಾಕ್ ಡ್ರಾಪಲ್ಲೆಲ್ಲ ಇದು ಕಾಣಿಸುತ್ತೆ, ಅದು ತೋರಿಸ್ತೀನಿ.
ಹೌದೌದು ಹೌದು, ನಾವೆಲ್ಲ ಶಾಲೆಗೆ ಹೋಗೋ ಸಂದರ್ಭದಲ್ಲಿ ಏ ಓ ಇಲ್ಲಿ ಶೂಟಿಂಗ್ ಆಯಿತು, ಇಲ್ಲಿ ಆಯಿತು ಅಂತ ಎಲ್ಲ ಹೇಳ್ತಾಯಿದ್ರು.
ಹಾಂ
ಇಲ್ಲಿ ಹೆಲಿಕಾಪ್ಟರ್ ಬಂದು ಇಳಿತು, ನಾವೆಲ್ಲ ಓಡ್ ಬಂದ್ವಿ ಸುತ್ತಿದ್ವಿ ಅಂತ ಇಲ್ಲಿ ಸ್ಥಳೀಯರು ನಮ್ಮ ಹಿರಿಯರೆಲ್ಲ ಹೇಳ್ತಾ ಇರ್ತಾಯಿದ್ರು.
ಹಾಂ ಓಕೆ ಓಕೆ
ಆವಾಗ ಹಾಗಾಗಿ ನೆನಪಿರುತ್ತೆ. ಮತ್ತು ಅದು ಫಿಲ್ಮ್ದು ಸ್ಟೋರಿದು ಆ ವಿಡಿಯೋಗಳು ನೋಡಿದಾಗಲೂ ನಮಗೆ ಇತ್ತೀಚೆಗೆ ಕೆಲವರೆಲ್ಲ ಅದನ್ನು ಯೂಟ್ಯೂಬಲ್ಲೆಲ್ಲ ಹಾಕ್ತಾ ಇರೋತ್ತಿಗೆ ಆ ಕೊಟ್ಟಿಗೆಹಾರ ಹಿಂಗಿತ್ತು ಹಿಂಗಿತ್ತು ಅಂತ ನಮಗೊಂದು ಐಡಿಯಾ ಬರ್ತಾಯಿತ್ತು.
ಹಾಂ.
ಅವಾಗ ಈ ಗುಡ್ಡ ಎಲ್ಲ ನೋಡಿ ಪ್ಲ್ಯಾನ್ ಇದು ಮಾಡ್ತೀವಿ.
ಸೊ ನೋಡಿದ್ರಲ್ಲ, ಇದು ಬಯಲುದಾರಿಯ ಕತೆ. ಕೊರಟಗೆರೆಯಲ್ಲೇ ಇದು ಒಂದು ಅರವತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ಶೂಟಿಂಗ್ ಆಗಿರೋದು. ನೀವು ಹೊರನಾಡು, ಶೃಂಗೇರಿ ಈ ಕಡೆ ಎಲ್ಲ ಹೋಗ್ತಿರಲ್ಲ, ಆಗ ಬಂದಾಗ ಕೊರಟಗೆರೆಗೆ ಬಡ ಬಂದರೆ ಒಂದು ಐದು ನಿಮಿಷ ನಿಂತ್ಬಿಟ್ಟು ಒಂದು ನೀರು ದೋಸೆ ತಿನ್ನಿ. ನೀರು ದೋಸೆ ಸಖತ್ ಫೇಮಸ್ಸು, ಮೊದಲೇ ಹೇಳ್ದಂಗೆ. ನೀವು ತಿನ್ಕೊಂಡು ಬಸ್ ಸ್ಟಾಪ್ ಹತ್ರ ತಿರ್ ಕಣ್ಣಾಡ್ಸಿದ್ರೆ ಇಲ್ಲೇ ಆ ಹಾಡೆಲ್ಲ ನೆನಪಿಸ್ಕೊಂಡು ಹೋಗಿ ಸೂಪರ್ ಆಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಆದರೆ ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗಿದೆ ವಿಡಿಯೋ ಅಂತ. ಜೊತೆಗೆ ನನ್ನ ಕೆಲಸ ಇಷ್ಟ ಆಗಿದ್ರೆ ಕೆಳಗಡೆ ರಿಮಿಕ್ಸ್ ಬಟನ್ ಇದೆಯಲ್ಲ, ಅದ್ರ ಪಕ್ಕ ಶೇರ್ ಅಂತ ಒಂದಿದೆ ನೋಡಿ, ಅದ್ರ ಪಕ್ಕ ಒಂದು ಸೂಪರ್ thanks ಅಂತ ಆಪ್ಷನ್ ಇದೆ. ಸೂಪರ್ thanks button ಒತ್ತಿದ್ರೆ ನೀವು ನನಗೆ ಎಷ್ಟು ಬೇಕಾದ್ರೂ ಸೂಪರ್ thanks ಹೇಳ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಕಲ್ಪನಾ ಮೇಡಮ್ ಅವರ ಅವ್ರಿಗೂ ಮತ್ತು ಚಾರ್ಮಡಿ ಘಾಟಲ್ಲಿರುವಂತಹ ಈ ಮರಕ್ಕೂ ನಂಟಿದೆ. ಅವರ ಸಾವಿಗೂ ಈ ಮರಕ್ಕೂ ಇಲ್ಲಿನ ಜನ ಒಂದು ಕಥೆಯನ್ನ ಅದನ್ನ ಹೇಳ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಸೊ ಈಗ್ಲಿಗೂ ಅದು ಚಾಲ್ತಿಯಲ್ಲಿದೆ. ಅವರ ಸಾವಿಗೂ ಈ ಮರಕ್ಕೂ ಏನ್ ಸಂಬಂಧ? ಇಲ್ಲಿ ಇನ್ನೊಂದು ಮರ ಇತ್ತು ಅಂತೆಲ್ಲ ಹೇಳ್ತಾರೆ. ಅದ್ರ ಬಗ್ಗೆ ನಾನು ಹೇಳ್ತೀನಿ ಮುಂದಿನ ಎಪಿಸೋಡ್ನಲ್ಲಿ. ಆದರೆ ನೀವು ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you very much.